ಕಷ್ಟ 150 ಐತೆ.
ಅಯ್ಯೋ, ಬಾಯಲ್ಲೂ ವಾಸನೆ ಬರ್ತದೆ.
ಹೊಟ್ಟೆಗೆ ನನ್ನ ತಿಂತೆ ಹೇಳ್ ತಿಂತೆ. ಏಯ್ ಹೋಗಂತ ಹೇಳ್ತೇನೆ ಮತ್ತೀಗ.
ವಾಸನೆ ಬರ್ತದೆ. ಅಯ್ಯೋ, ಆಯ್ತು ಮಾಡ್ಬೇಕು ತಾನೇ ನೀವು?
ಏಯ್ ಹೋಗಡೆ.
ಸ್ನಾನ ಮಾಡ್ಬೇಕಣ್ಣ ನಾವು.
ಬಿಡಿ ಅಣ್ಣ, ಹೇಳ್ತೀನಿ.
ಹಂಗೆ ಅಬ್ಬ ಅಬ್ಬ ಅಬ್ಬ.
ಬಿಡಿ ಬಿಡಿ. ಏನ್ ಮಾಡ್ತೀನಿ ನೀನು?
ಆಯ್ತು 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 ಆಯ್ತು, ಮಾಡಲ್ಲ ಮಾಡಲ್ಲ.
ಏಯ್
ಸ್ನಾನ ಮಾಡಿಲ್ವಾ? ಸ್ನಾನ ಮಾಡಿಲ್ವಾ? ಸ್ನಾನ ಮಾಡಿಲ್ವಾ?
ಮಾಡಿಸ್ತೀಯಾ?
ಹ್ಮ್, ಅಲ್ಲಿ ಒಂದ್ ಕೆರೆ ಇದೆಲ್ಲ, ಆ ಕೆರೆಗೆ ಹೋಗೋಣ.
ಯಾಕೆ ಏನಾಯ್ತು ಇವಾಗ?
ಯಪ್ಪ, ಏನು ನಾನು ಹಿಂಗ್ ಬರ್ತಾ ಇದ್ದೆ, ವಾಸನೆ ಬರ್ತಾ ಇತ್ತು.
ವಾಸನೆ ಮೂಗು ಮುಚ್ಕೋ.
ಯಪ್ಪ,
ಏಯ್ ಸ್ಲಮ್ಮ ಏನ್ ನೀನು?
ಸ್ಲಮ್ ಅಲ್ಲ, ಅಫೀಶ್ಲು.
ಏನು ಇಲ್ಲಿ ಬಂದು ಕೂತಿರೋನ?
ಈ ಸ್ನಾನ ಮಾಡ್ಬೇಕು, ಬಾಯಲ್ಲೆಲ್ಲ ವಾಸನೆ ಬರ ಬರಲ್ಲ.
ಏಯ್ ಮಾನ ಮರ್ಯಾದೆ ಇಲ್ವ ನಿನಗೆ?
ಮಾನ ಮರ್ಯಾದೆ ಬಟ್ಟೆ ಬಿಸ್ಕೊಂಡು ರೋಡೆಲ್ಲ ಓಡಾಡ್ತಾ ಇದ್ದೀನ.
ಮಾನ ಮರ್ಯಾದೆ ಇಲ್ವ ನಿನಗೆ?
ಮಾನ ಮರ್ಯಾದೆ ಬಟ್ಟೆ ಬಿಸ್ಕೊಂಡು ರೋಡೆಲ್ಲ ಓಡಾಡ್ತಾ ಇದ್ದೀನ.
ಕೂತಿರೋ ನೋಡಿ ತರ ಹಿಂಸೆ ಕೊಡ್ತಾ ಇದೀಯ.
ಈ ಹಿಂಸೆ ಅಲ್ಲ.
ಯೋ ನನ್ ಗಾಡಿ ಸೀಜಿಂಗ್ ಎಲ್ಲ ಐತೆ, ನನ್ಗೆ ಬೇರೆ ಕಡೆ ದುಡ್ಡುಗಳು ಕೇಳ್ತಾ ಇದೀನಿ, ಸುಮ್ನೆ ಹೋಗ್ಬಿಡು. ಯಾರು ನೀನು ಹೋಗ್ಲಿ?
ಅಯ್ಯೋ, ನಾನು ಹಿಂಗ್ ಪಾಸ್ ಆಗ್ತಿದ್ದೆ, ವಾಸನೆ ಬರ್ತಾ ಇತ್ತು, ಅದಕ್ಕೆ ಸ್ನಾನ ಮಾಡಿಲ್ಲ ನೀವು.
ಏಯ್
ಥೂ, ಸ್ನಾನ ಮಾಡ್ಬೇಕ. ಈ ಆನಿ ಈ ಅನಿ.
ಸುಮ್ನೆ ಹೋಗಯ್ಯ, ಸುಮ್ನೆ ಹೋಗು.
ಅಯ್ಯೋ, ಅದಕ್ಕೆ ಅಯ್ಯೋ ನಾನೇನ್ ಮಾಡಿ?
ಏನ್ ಮಾಡ್ತಾ ಇದೀಯ ಬಂದು?
ಓ, ಮತ್ತೆ ನೀವು ಬಾಯಲ್ಲೆಲ್ಲ ಬಾಯಲ್ಲೂ ವಾಸನೆ ಬರ್ತಾ ಇದೆ.
ಆ ಬಂದು ಕರ್ನ ಇಲ್ಲಿ
ಥೋ, ನನಗೆ ಗೊಬ್ಬು ವಾಸನೆ ಮತ್ತೆ.
ಸಾಯಿಸ್ಬಿಡ್ತೀನಿ.
ಏ, ನೀನು ವಾಸನೆ ಬರ್ತಾ ಇದೆ, ಸ್ನಾನ ಮಾಡ್ಬೇಕು ತಾನೆ?
ಏನ್ ಬೇಕು ನಿನ್ಗೆ ಇವಾಗ?
ಸ್ನಾನ ಮಾಡ್ಬೇಕು.
ಯಾರು ಇವನು?
ಅಲ್ಲೂ ಹಿಂಗೆ ಆಡ್ತಾ ಇದ್ದೆ, ಯಾರು
ಏ, ನೀನು ಅಲ್ಲೂ ಬಂದು ಹಿಂಗೆ ಮಾಡ್ತೀಯ ನೀನು?
ಏಯ್, ಎಲ್ಲರ ನೀನು?
ಸ್ನಾನ ಮಾಡಿ ಅಣ್ಣ. ಅಬ್ಬಾ, ಸ್ನಾನ ಮಾಡಿ ಅಣ್ಣ. ಏಯ್, ನೀವು ಸ್ನಾನ ಮಾಡಿ, ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ. ಸ್ನಾನ ಮಾಡಿ ಅಣ್ಣ, ಗೊಬ್ಬಡಿತದೆ.
ಏನ್ ಮಾಡೋದು?
ಏನ್ ಮಾಡ್ಬೇಕು? ಎಗ್ರಿ ಸೆದೆಗೆ ಓದ್ಬಿಡ್ತೀನಿ.
ಎಗ್ ರೈಸಾ? ಎಗ್ ರೈಸ್ ತಿನ್ನಲ್ಲ ನಾನು, ನೂಡಲ್ಸ್ ಕೊಟ್ರೆ ಓಕೆ.
ಯಾರು ಇವನು?
ಏ,
ಸುಮ್ನೆ ಕುತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇದೀನಿ, ಬಂದು ಟಾರ್ಚರ್ ಕೊಡ್ತಾವನು.
ಅದಕ್ಕೆ ಸ್ನಾನ ಮಾಡ.
ಅರ್ಥ ಆಗ್ತಾ ಇಲ್ಲ ಹೇಳೋದು.
ಸ್ನಾನ ಮಾಡ್ಬೇಕಾ ಅಣ್ಣ?
ಯಾವ್ರು ಯಾವ್ರು ಯಾವ್ರು
ನಿಮ್ಗೆ ಯಾಕೆ
ಯಾವ್ರು ಏನ್ ಅವ್ರ ಪಾಪ ಅಮಾಯಕ್ ಇದ್ ಮಾಡ್ತಾ ಇರೋದು? ಬಿಡಿ ಅಣ್ಣ, ಹೇಳ್ತೀನಿ.
ಸ್ನಾನ ಮಾಡ್ಬೇಕು ತಾನೆ ನೀವು?
ಅವ್ನ್ ಏನ್
ಹೋಗ, ಕಷ್ಟ 150 ಐತೆ.
ಆಯೋ, ಬಾಯಲ್ಲೂ ವಾಸನೆ ಬರ್ತದೆ.
ಯಪ್ಪಾ, ಏನ್ ಪಂಚು ಅಂದ್ರೆ ಈ ಪಂಚಿಗೆ ನಾನು ಏನ್ ಮಾಡ್ಬೇಕು ಗೊತ್ತಾ?
ನೋಡು, ನಮ್ಮ ಅಮ್ಮ ನಮ್ಗೆ ಟೆನ್ಷನ್ ಕೊಡ್ಸ್ಬೇಡ.
ಸರಿ ಆಯ್ತು, ನಾವು ಟೆನ್ಷನ್ ಇದೆ, ಕೈ ಕೊಡಿ.
ಬರ್ತಾ ಇರೋ ಕಡೆ.
ಆಯ್ತು, ನಾವು ಟೆನ್ಷನ್ ಅಲ್ಲಿ ಇದ್ರಿ, ಈ ಸ್ವಲ್ಪ ಟೆನ್ಷನ್ ಕಡಿಮೆ ಮಾಡಿ ಸರ್. ನಾವು ತಮಾಷೆ ಮಾಡಿದ್ದು. ನಮ್ ಸ್ನಾನ ಬಾ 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 ಬಾ.
有人，
ಸ್ನಾನ ಮಾಡಿಲ್ವಾ ಯಾರು? ಯಾಕೆ ಸ್ನಾನ ಮಾಡ್ಬೇಕು ತಾನೆ?
ಮಾಡಿ ಮಾಡಿ ಮಾಡಿ.
ಹಾ, ಯಾಕೆ ಹಿಂಗೆ ನೀವು? ಎಷ್ಟ್ ದಿವಸ ಆಯ್ತು ಸ್ನಾನ ಮಾಡಿ?
ಒಂದ್ ವಾರ ಆಯ್ತು.
ಹೋ, ಸ್ನಾನ ಮಾಡ್ಬೇಕು ನೀವು. ಒಂದ್ ವಾರ ಆಯ್ತಾ ನೀವು?
ಏನಾಗಿಲ್ಲ, ಮಾಡ್ಕೊಂಬಂದ್.
ಹೋ, ಇದು ಯಾರಾದ್ರೂ ಸ್ನಾನ ಮಾಡಿದ್ರೆ ಇರ್ತಾರ ನೋಡಿ, ಏನ್ ಕೊಡೋದು ಪಾ ಸ್ವಾಮಿ.
ಕೊಡಿ ಕೊಡಿ. ಹೋಗಿ ಹೋಗಿ ಹೋಗಿ.
ಎಲ್ಗೆ ಸ್ನಾನ ಮಾಡ್ಬೇಕು?
ಅದ್ರೇನ್ ನಮ್ಗೆ ಹೊಡಿತೀರ? ಎಲ್ಲ ಸ್ನಾನ ಆಗ್ಯದ, ಎಲ್ಲ ಆಗ್ಯದ.
ಎಷ್ಟ್ ದಿವ್ಸ?
ಬೆಳಿಗ್ಗೆ ಆಗ್ಯದ, ಹೋಗು.
ಬೆಳಿಗ್ಗೆ ಆಗಿಲ್ಲ.
ಎಲ್ಲ ಆಗ್ಯದ, ಹೋಗ್ ಹೋಗು.
ಹೋ
ಹೋಗ್ರಿ ರೇ. ಅದು ಏನದ ನಮ್ಗೆ ಆಗಲ್ಲ, ಹೋಗ್ರಿ.
ಹೋ,
ಅದು ಹೇಳಿದ ಅರ್ಥ ಆಗಲ್ವಾ?
ಈ ಕನ್ನಡ ಮಾತಾಡ್ಬೇಕು ನೀವು. ಯಾವ್ದಾದ್ರು ಲ್ಯಾಂಗ್ವೇಜ್ ಮಾತಾಡಿದ್ರೆ ಪಾ ಅಪ್ಪ ಸ್ವಾಮಿ,
ಏನ್ ಲ್ಯಾಂಗ್ವೇಜ್ ಮಾತಾಡ್ರ? ಅದ್ರೇನ್ ಕಡಿತಾ ಇದೆ? ಅರ್ಥ ಆಗಲ್ಲ.
ಕನ್ನಡ ಮಾತಾಡಿ.
ಮತ್ತ್ ಕನ್ನಡ ಮಾತಾಡಂಗೆ ನಮ್ಮ ಬೇರೆ ತಮಿಳಲ್ಲಿ ಮಾತಾಡ್ತಾ ಇರೋದು.
ಓ, ಇದು ಗುಲ್ಬರ್ಗ, ನಾರಾಯಣಪೇಟೆ.
ಏನ್ ಎಲ್ಲ ನಾರಾಯಣಪೇಟೆ. ಹೋಗ್ರಿ ರೀ, ಆಗಲ್ಲ ನಮ್ಗೆ ಅದು. ಆಗಲ್ಲ ಅಂತ ಹೇಳ್ದ ಅರ್ಥ ಆಗಲ್ವಾ?
ಏ, ವಾಸನೆ ಬರ್ತದೆ, ಓಯ್ ವಾಸನೆ ಬರ್ತಾ ಇದೆ ಅಂತ ಹೇಳ್ತಾ ಇದೆ, ನಿನ್ಗೆ ಏನ್ ಅರ್ಥ ಆಗಲ್ಲ ನಿನ್ಗೆ ಹೇಳಿದ್ರೆ.
ಮತ್ತೆ ಹೇಳ್ದ ಅರ್ಥ ಆಗಲ್ಲ, ಹೇಳ್ದ ಅರ್ಥ ಆಗಲ್ಲ. ಹೊಟ್ಟೆಗೆ ಏನ್ ತಿಂತೆ ಗೊತ್ತಾಗಲ್ಲ ನಿನ್ಗೆ? ಏಯ್ ತಮಗ ಏನ್ ಒಂದ್ ನಿಮಿಷ ಇರೋದು ತಗೊಂಡ್ ಅಂತ ಹೇಳ್ದ ಅರ್ಥ ಆಗಲ್ವಾ?
ಇರೋಣ ಒಂದ್ ನಿಮಿಷ, ಒಂದ್ ನಿಮಿಷ ಇರೋಣ, ಹೇಳಿದ್ರೆ ಅರ್ಥ ಆಗಲ್ಲ. ಆ ವಾಸನೆ ಬರ್ತಿದೆ ಅಂದ್ರೆ ಅರ್ಥ ಆಗ್ತಿಲ್ಲ.
ಹೇಳಿದ್ರ ಮಗ ಮತ್ತೆ ಹೊಟ್ಟೆಗೆ ನನ್ನ ತಿಂತೆ, ಹೇಳ್ ತಿಂತೆ.
ಏ ಇರೋಣ ಒಂದ್ ನಿಮಿಷ,
ಏಯ್ ಹೋಗಂತ ಹೇಳ್ತಾ ಮತ್ತೆ ಈಗ.
ವಾಸನೆ ಬರ್ತದೆ.
有人。
channel ಗುರು, ಏ ಕ್ಯಾಮ್ರಾ ಇದೆ ಗುರು, ಹೊಡಿಬೇಡ,
ತಮಾಷೆ ಮಾಡಿ.
ತಮಾಷೆ ಮಾಡಿ.
ತಮಾಷೆ ಅಲ್ಲ ಗುರು, ನೀನು ಮತ್ತೆ
ಹೌದು,
ಇಲ್ಲಿ ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಅದು ಹೊಡಿತಾ ಇದ್ರೆ ನಮ್ಗೆ ಸೆಟ್ ಆಗಲ್ಲ ಅದು. ಫ್ರಂಟ್ ಸೆಟ್ ಆಗಲ್ಲ ನಮ್ಗೆ ಅದು. ಮಗ ಬಾಯಿ ಬೇರೆ ಹೊಡಿತಾ ಇದಾರೆ ಅದು.
ಸಾರಿ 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 ಅಣ್ಣ.
ಅಲ್ಲಿ
ಅಲ್ಲ, ಹೇಳ್ಬೇಕಾನೆ ನೀವು.
ನೋಡ್ದೆ ನಾನು ಅಲ್ಲಿ ಕ್ಯಾಮ್ರಾ ಇತ್ತು ನೋಡ್ದೆ.
ಹೌದು, ನೀವು ಸುಮ್ಮನೆ ಇರ್ಬೇಕು ಹಂಗೆ.
ಏ, ಅದು ವಾಸನೆ ಸೆಟ್ ಆಗಲ್ಲ ಮಮ್ಮ ನಮ್ಗೆಲ್ಲ.
ಸರಿ ಬನ್ನಿ, ಒಂದು ಇದು ಮಾಡಿ.
ಕಚಡ ಕಂತ್ರಿ ನಾಯಿ ನನ್ ಮಕ್ಳ ನಿಮ್ಮ.
ಬಾ ಬಾ, ಸ್ನಾನ ಮಾಡಿಲ್ವಾ ನೀವೇ? ಅಪ್ಪ.
ಸ್ನಾನ ಮಾಡ್ಬೇಕು ತಾನೆ? ಸ್ನಾನ ಮಾಡ್ಬೇಕು ತಾನೆ?
ಹಾ, ನಿಮಿಷ ಇರು. ಆ ಯಾರು ಇಲ್ಲ ಅಂತ ಇಲ್ಲ ಇಲ್ಲ, ಮಂಜು ಇಲ್ಲ. ಹಾ, ಮಂಜು ಅಲ್ಲ ಅಂಕಲ್, ಮಂಜು ಅಲ್ಲ. ಹಾ. ಏನು? ಹಾ, ಯಾರು? ಗುರು, ಅರ್ಜೆಂಟ್ ಅಲ್ಲಿ ಇದೀನಿ, ಏನೋ ಪರ್ಸನಲ್ ಇದೀನಿ, ಸುಮ್ನೆ ಹೋಗು ಅಂತ.
ಎಷ್ಟೊತ್ತಾಗುತ್ತೆ?
ಹಾ, ಗೊತ್ತಿಲ್ಲ.
ಎಷ್ಟೊತ್ತು? ವಾಸನೆ. ಸ್ನಾನ ಮಾಡಲ್ವಾ?
ಏ ಹೋಗಲೇ, ಸ್ನಾನ ಅಂತ ಹಲೋ,
ಸ್ನಾನ ಮಾಡಿ. ಎಲ್ಲಿ
ಯಾರೋ ಗೊತ್ತಿಲ್ಲ, ಕೊಡಿಲ್ಲ ಅದು.
ಸ್ನಾನ ವಾಸನೆ ಬರ್ತದೆ.
ಹಾ ಬ್ರೋ, ಹೇಳ್ತಾ ಇದೀನಿ ನನಗೆ ಹೋಗು ಅಂತ ಹೇಳ್ತಾ
ಏನಾಯ್ತು? ಸ್ನಾನ ಮಾಡ್ಬೇಕು ತಾನೆ ಮತ್ತೆ?
ಇದೀನಿ, ಹೋಗು ಅಂತ ಹೇಳ್ತಾ ಇದೀನಿ, ಹೋಗು ಅಂತ.
ಎಲ್ಗೋಗೋಣ?
ತಲೆ ಕೆಟ್ಟೋಗೈತೆ ನನಗೆ, ಅವನಪ್ಪನ್ ದುಡ್ಡಿಲ್ಲ ಇಲ್ಲಿ, ಏನಿಲ್ಲ ಇಲ್ಲಿ.
ನನ್ ಜೊತೆ ಬರ್ಬೇಡ ನೀನು. ಸ್ನಾನ ಮಾಡಿಲ್ಲ?
ಓಕೆ.
ಎಷ್ಟ್ ದಿವಸ ಸ್ನಾನ ಮಾಡಿ?
ಓಕೆ.
ವಾಸನೆ ಬರ್ತದೆ.
ಬಿಡ್ರಿ.
ಏ ಥು.
ಏಯ್ ಬರ್ರಿ, ಸ್ನಾನ ಮಾಡ್ಬಿಡು ನೀ.
ಸ್ನಾನ ಮಾಡಿ. ಅಲ್ಲಿ ಕೆರೆ ಇದೆ ನೋಡಿ, ಬಿದ್ರಿ.
ಅಲ್ಲ ಕಣ, ನೀ ಮಾಡ್ತಾನೆ ಹೋಗಲ್ರ.
ಹೋ, ಬಾಯಲ್ಲೂ ವಾಸನೆ ಬರ್ತಾ ಇದೆ.
ಏಯ್ ಕಡ್ದು
ಅಯ್ಯೋ, ಎಲ್ಲಿ ಅಣ್ಣ ಸ್ನಾನ ಮಾಡಲ್ವಾ ನೀವು?
ಯಾವ ಸ್ನಾನ ಮಾಡ್ತೀನಿ ನಾನು ಇಲ್ಲಿ ಬಂದು ಹೋಗೋತಿ.
ನಿಲ್ಲಡಿ ಅಪ್ಪ, ವಾಸನೆ ನೋಡಿ ಹೆಂಗ್ ಬರ್ತಿದೆ.
ವಾಸ ಬರ್ತೀನಿ.
ಥೂ, ಸ್ನಾನ ಮಾಡಿ ಕ್ಲೀನಾಗೆ.
ಏಯ್ ಹೋಗ ಕಡೆ ಮಾಡ್ಬಿಡು ನಿನ್ಗೆ ಯಾಕೆ?
ಅಯ್ಯೋ, ಎಷ್ಟ್ ದಿವಸ ಸ್ನಾನ ಮಾಡಿ? ಸೋಪ್ ತಂದ್ಕೊಳ್ಳ, ಮೈಸೂರು ಸ್ಯಾಂಡಲ್ಲು.
ಮೈಸೂರಿನಲ್ಲಿ ಇಡಲ್ಲ ಐತೆ ಹೋಗು.
ಅಯ್ಯೋ, ಮತ್ತೆ ಯಾಕೆ ವಾಸನೆ ಬಾಯಲ್ಲೂ ಗೊಬ್ಬುಡಿತದೆ?
ಗೊಬ್ಬಡಿದ ಐತೆ, ಪ್ರೆಸ್ ಮಾಡಿ ಮಾಡ್ಕೊಡ್ತೀಯಾ?
ಅಯ್ಯೋ ಬ್ರಷ್, ಅಯ್ಯೋ
ಏಯ್
ವಾಸನೆ ಅಣ್ಣ.
ಹೋಗು, ವಾಸನೆ ನಿನ್ಗೆ ನೀವು ಮಾಡಿ, ನೀ ಮಾಡ್ತೀನಿ ಅದಕ್ಕೂ ವಾಸನೆ ಹೋಗು.
ಸ್ನಾನ ಮಾಡಿ ಅಣ್ಣ. ಅಲ್ಲ, ಅದು ಜಾಸ್ತಿ ನೀವು ಅಲ್ಲಿ ಬರ್ತಾ ಇದ್ರಿ ನೋಡಿ, ನನ್ಗೆ ಇಲ್ಲಿಂದಾನೆ ಗೊತ್ತಾಗ್ಬಿಡ್ತು.
ಏಯ್ ಹೋಗ ಆ ಕಡೆ. ಓ ಇಲ್ಲಿ ಗೊತ್ತಾಗ.
ಏನಪ್ಪ ಹಿಂಗೊಬ್ಬುಡಿತದೆ, ಅಯ್ಯೋ ಛೇ ಅನ್ಬಿಟ್ಟು, ಅಯ್ಯೋ ಅಯ್ಯೋ ಹೆಂಗ್ ಗೊಬ್ಬುಡಿತದೆ.
ಏಯ್ ನೀನು ಎಷ್ಟೊತ್ತಿಗೆ ಕಿತ್ತ ಮೇಲೆ. ಏಯ್ ಹೋಗಿ ಗೊಬ್ಬರ ತಗೋಣ
ಥೋ ಅಪ್ಪ ಸ್ವಾಮಿ.
ಹೋಗಡೆ.
ಥೂ, ಇವಾಗೆಲ್ಲ ತೊಳಿಬೇಕು, ಇವೆಲ್ಲ ತೊಳಿಬೇಕು. ಈ ತರ ಸ್ನಾನ ಮಾಡ್ಬೇಕು ತಾನೆ ನೀವು?
ನೀ ಮಾಡ್ತೀನಿ ಬರ ನೀನು. ಯಾವ ಸ್ನಾನ ಮಾಡಿ ಬಂದು ಹೋಗ ಈ ಕಡೆ.
ಸ್ನಾನ ಮಾಡೋ ಕ್ಲೀನಾಗಿ.
ಮಾಡಿ ಹೋಗು.
ಎಲ್ಲಿ ಎಷ್ಟ್ ದಿವಸ ಸ್ನಾನ ಮಾಡಿ ನೋಡಿ.
ಒಂದು ವರ್ಷ ಮಾಡ್ಕೊಟ್ಯಾ? ಏಯ್ ಏಯ್
ಇವ್ರು ಮಾಡಿಲ್ಲ ಯಪ್ಪ, ನೋಡಿ ಇವ್ರು ಮಾಡಿಲ್ಲ ಯಪ್ಪ. ಓ ನೀವು ಅಯ್ಯೋ, ಯಾಕೆ ಏನಾಗಿದೆ?
ಏಯ್
ಏನಾಗಿದೆ ಎಲ್ಲ ಜನಗಳಿಗೆ? ಏನಾಗಿದೆ
ಜನ ಹೋಗ ಈ ಕಡೆ.
ಜನಗಳಿಗೆ? ಏನಾಗಿದೆ? ಯಾಕೆ ಸ್ನಾನ ಮಾಡ್ತಿಲ್ಲ ಯಾಕೆ ಇವರು? ಹಾ, ನೀವು ಎಷ್ಟ್ ದಿವಸ ಸ್ನಾನ ಮಾಡಿ?
ನಾನು. ಏಯ್
ಯಪ್ಪಾ, ವಾಸನೆ ಅಣ್ಣ.
ನೀನ್ ಗಬ್ಬು ನೋಡುವ ಕಬ್ಬಿಲ್ಲ.
ಅಣ್ಣ ಏಕೆ ನನ್ನಲ್ಲಿ
ಏಯ್ ಹೋಯ್ತು ಹೋಗಲ್ಲ ಕೇಳಿ ನೀನು ಈಗ.
ಎಲ್ಲಿ ಗೊಬ್ಬಿದೆ? ನಾನು ಎಷ್ಟು ನೋಡಿ, ಎಷ್ಟು ಕ್ಲೀನ್ ಆಗಿ ಸ್ನಾನ ಮಾಡ್ಕೊಂಡ್ ಬಂದಿದ್ ನೋಡಿ ಅಣ್ಣ.
ಏಯ್ ಹೋಗ.
ಅಣ್ಣ ಸ್ನಾನ, ಅಣ್ಣ ಸ್ನಾನ,
ಏಯ್ ಹೋಗ ಕಡೆ. ಏ ಕಣ.
ಸ್ನಾನ ಮಾಡ್ಕೊಂಡ್ ಬನ್ನಿ
ಏಯ್
ಅಣ್ಣ. ಅಣ್ಣ ಸ್ನಾನ ಮಾಡಿ. ಏನು ನಿನ್ಗೆ ಯಾಕೆ,
ಏನು ಏನು ಏನು?
ವಾಸನೆ ಅವರು.
ಏಯ್ ಅವರೇ ಜನ ನಿನ್ನೆ ಜನಪ್ಪ, ಏನ್ ಮಾಡ್ತಾ ಇದೀಯ ಇಲ್ಲಿ?
ನಿನ್ಗೆ ಯಾಕೆ, ನಿನ್ಗೆ ಯಾಕೆ, ನಿನಗೆ ಯಾಕೆ?
ಏ ನನಗೆ ಯಾಕೆ ಮಾಡ್ತೀನಿ ನೀನು?
ಏ ಮಗ,
ನನಗೆ ಯಾಕೆ ಮಾಡ್ತೀನಿ ನೀನು?
ನೀನ್ ಸ್ನಾನ ಮಾಡ್ಕೊಂಡ್ ಬರ್ಬೇಕಾಗಿತ್ತು, ನಿನ್ಗೂ ಹೊಡೆದಿದ್ದೀನಿ.
ಇವ್ರ ಮಗ ನಾನು.
ಹೌದಾ?
ಹಾ, ಏಕೆ
ಮತ್ತೆ ಸಿಗೋ ಹೋಗ ಆ ಕಡೆ.
ಮತ್ತೆ ಇವ್ರ
ಏನ್ ಮಾಡ್ತಾ ಇದೀಯ? ಅಲ್ಲಿ ನೋಡ,
ಹಾ
ಕೂದ್ಲಿಲ್ಲ, ನಿನ್ಗೆ ಇಷ್ಟು ಕೂದ್ಲಿದೆ.
ಅಲ್ಲಿ ಹಂಗೆ ಅದು ಅವ್ರ ಹುಡುಗ.
ಇವ್ರ ಮಗ ಹೆಂಗೆ? ಮಗ ಅಂದ್ರೆ ನಿಮ್ ಕೂದ್ಲಿ ಇಲ್ಲ, ಇವ್ರ ಕೂದ್ಲಿದೆ, ಅದ್ ಹೆಂಗ?
ಹಾ ಹಾ ಬಾಲ್ಯ ಮಾಡ್ಸ್ಕೊಬಿಡಿ ನೀನು, ಹೋಗಲೇ.
ಹಾ,
ಅಯ್ಯಪ್ಪ,
ಏಯ್ ಏಯ್ ಏಕೆ ಹೇಳ್ತಾ ಇದೀನಿ, ಹೋಗ.
ಏ ಏನು
ಹೋಗ ಆ ಕಡೆ.
ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಸ್ನಾನ ಮಾಡಿ ಅಣ್ಣ, ಸ್ನಾನ ಮಾಡಿ ಅಣ್ಣ.
ಏಯ್ ಹೋಗ ಆ ಕಡೆ ಅಂತ ಹೇಳ್ತಾ ಇರೋದು. ಏ ಪ್ಲೀಸ್. ಏಯ್ ಹೋಗ ಮಾಡ್ತೀವಿ ಹೋಗ. ಏ ಪ್ಲೀಸ್. ಏಯ್ ಹೋಗ ಮಾಡ್ತೀವಿ ಹೋಗ.
ಆಗಲ್ಲಪ್ಪ ಇವ್ನು ಹೊರಾಕ್ತಾನೆ.
ಈಗ ಈಗ ಬಿಡ್ತಾನೆ ಹೋಗಿ.
ನೀವೆಲ್ಲ ಯಾಕೆ ಹಿಂಗೆ?
ಏಕೆ
ನೀವು ಇವ್ರು ನಿನ್ ಮಗ ಅಲ್ಲ ಸುಳ್ಳು ಹೇಳ್ತಾ ಅಣ್ಣ.
ಏಯ್ ಅವ್ರು ನಮ್ಮ ಸೌಂಡ್ ಕಣವ್ರು.
ನೀವ್ ಬೆಳ್ಳಗಿದ್ದೀರಾ ನೀವು, ಇವನ್ ಬ್ಲಾಕ್ ಆಗಿದ್ದಾನೆ ಅಣ್ಣ. ನೀವ್ ಬೆಳ್ಳಗಿದ್ದೀರಾ ನೀವು, ಇವನ್ ಬ್ಲಾಕ್ ಆಗಿದ್ದಾನೆ.
ಹಾ ಹೌದು, ನಾವು ಬೆಳಗ್ಗೆ ನೀವು.
ಹಾ, ನಿಮ್ ಕೂದ್ಲಿಲ್ಲ, ಇವನ್ ಕೂದ್ಲಿದೆ.
ಹಾ ಹೋಗೋ ಈ ಕಡೆ.
ಹಾ
ಅಪ್ಪ ನೀನ್ ಹೇಳೋರ್ಗೆ ಸರಿ ಇಲ್ಲ, ಹೊಡೆದಾಕ್ಬಿಲ್ಲ ನಾನು.
ಏಯ್ ಒಳ್ಳೆ ನಾನು ನೀವು ಹೊಸ ಪುರ್ಸಣ್ಣ ನಾವು.
ಹ
ಆ ಅಣ್ಣ ಅಂದ್ರಿ ಮಗ ಅಂತ ಯಾಮಸ್ಯ. ಏ ನೀನ್ ಯಾಕೆ ಇವೆಲ್ಲ? ಹಾ,
ಏಯ್ ಹೋಗ ಆ ಕಡೆ. ನಾನು
ಅಪ್ಪ, ನೀನು ನಾನು ಅಪ್ಪ ಅಂತ ಕರು ನೀನು ಅಣ್ಣ.
ವಾಸನೆ ಬರ್ತದೆ.
ಏಯ್ ಹೋಗ ಆ ಕಡೆ.
ಎಷ್ಟ್ ದಿವಸ ಸ್ನಾನ ಮಾಡಿ ನೀವು?
ಇರು ಮಾತು
ಯಾರಿಗೆ?
ಅಪ್ಪ, ನನ್ನ ಅಪ್ಪ ಸಾಕು.
ನೀನು ಕಟ್ಟು ಸರಿ ಸುಮ್ಮನೆ.
ಯಾಕೋ
ಮತ್ತೆ ಏನು ಅಷ್ಟೊಂದು ಹೇಳ್ತಾ ಇದ್ದೀನಿ
ಯಾವಾಗ ಯಾವಾಗಿಂದ ಇವ್ರು ರೇಗಿಸ್ತಾ ಇದೆಯಾ ಅವ್ರನ್ನ?
ಸ್ನಾನ ಮಾಡಿಲ್ಲ ಅವರು.
ಒಂದ್ ಹಾಕಿ ಇಡ ಹೇಳ್ತೀನಿ,
ಅದು ಬೇಡ, ಬಿಡ್ತಾ ಈಗ ನೀನು.
ನೀವು ಸ್ನಾನ ಮಾಡ್ಕೊ ಬಂದಿದ್ರೆ, ನೀವು ಸ್ನಾನ ಮಾಡ್ಕೊ ಬಂದಿದ್ರೆ ಇಷ್ಟೆಲ್ಲ ಆಗ್ತಾಯ್ತಾ?
ಅಪ್ಪ ನೀನು ಹೊಡಿಯಪ್ಪ ನೀನು. ಯಾಕೆ ಹೇಳ್ತೀನಿ ಅವ್ನು ಮಾಡ್ಬೇಡ.
ಏಯ್ ಹೋಗ ಆ ಕಡೆ.
ಸ್ನಾನ ಮಾಡ್ಕೊ ಬರ್ಬೇಕಾಗಿತ್ತಾನೆ ನೀವು.
ಏಯ್ ಛತ್ ಹೋಗ ಸತ್ಯ.
ಅಪ್ಪ ನೀನ್ ಹೊಡಿಯೋರ್ಗೆ ಹೇಳ್ತೀನಿ ನೀನು.
ಅಣ್ಣ ಪಾಪ ಹೊಡೆದ ಹಂಗಲ್ಲಪ್ಪ, ಹೊಡೆಯೋದು ಅತಿಶಯ ಇಲ್ಲ,
ಸ್ನಾನ ಮಾಡ್ಬೇಕಾಗಿತ್ತು.
ಹೊಡೀರಿ. ಅವ್ನ್ ಸುಮ್ಮನೆ ಹುಚ್ಚಿನಿದ್ದಂಗ ಅವನೇ.
ಹೊಡೆಯೋದು ಅತಿಶಯ ಇಲ್ಲಪ್ಪ. ನಿಜಾನುವೆ ಎಲ್ಲ ನಮ್ಮ ಮಕ್ಕಳಂಗಿದ್ದಾರೆ ನೀವು.
ನೀವು ನೋಡುಗುರು, ನೀವು ಸುಮ್ನೆ.
ಅವ್ರ ವಯಸ್ಸೇನು, ನನ್ನ ವಯಸ್ಸೇನು?
ನನ್ನ ತಮ್ಮ ಹೊಡ್ಸಾಕ್
ಓ, ಏನ್ ಗ್ಯಾಂಗ್ ಕರ್ಕೊ ಬಂದಿದ್ದೀರಾ?
ಏ ಹೋಗ ಆ ಕಡೆ, ಬೇಡ ಕಣ.
ಸ್ನಾನ ಮಾಡ್ಬೇಕು ತಾನೆ ನೀವು?
ಏಯ್ ಹೋಗ ಆ ಕಡೆ.
ಸ್ನಾನ ಮಾಡ್ಬೇಕಣ್ಣ ನಾವು.
ಬಿಡಿ ಅಣ್ಣ ಹೇಳ್ತೀನಿ, ಬಿಡಿ ಬಿಡಿ
ಹಂಗೆ ಅಬ್ಬ ಅಬ್ಬ ಅಬ್ಬ
ಏನ್ ಮಾಡ್ತೀನಿ ನೀನು?
ಬಿಡಿ ಬಿಡಿ
ಅಬ್ಬ,
ಏನ್ ಮಾಡ್ತೀನಿ ನೀನು? ಏನ್ ಮಾಡ್ತೀನಿ ನೀನು? ಏನು ಮಾಡ್ತೀಯ ಲೋಪರ್ ನೀನು?
ಸ್ನಾನ ಮಾಡ್ಬೇಕು.
ಏಯ್ ಹೋಗ ಆ ಕಡೆ.
ಆಯ್ತು ಬನ್ನಿ, ನಾವು ಆಯ್ತು, ನಾವು ತಮಾಷೆ ಮಾಡಿದ್ದು, ನಾವು ತಮಾಷೆ ಮಾಡಿದ್ದು.
ಹೋಗ. ಏಯ್ ನೋಡೋ ನನ್ನ ಟೆನ್ಷನ್ ಬೇಡ.
ಆಯ್ತು ಆಯ್ತು.
ನಾನು ಹೋಗ ಬೇಜಾರು ಹೋಗ.
ನಮ್ಮ ಅಣ್ಣ ಇಲ್ಲಿ ಕೇಳಿ, ನಾವೆಲ್ಲ ಹುಡುಗರು ನಮ್ಗೆ ಗೊತ್ತಿರೋರೆ.
ಏಯ್ ಹೋಗ ಬೇಜಾರು ನಾನು.
ಇರಿ, ತಮಾಷೆ ಮಾಡಿದಣ್ಣ.
ಅಲ್ಲ ಅಣ್ಣ, ನಮ್ಗೆ ಅಂತ ಬೇಜಾರು ಟೆನ್ಷನ್ ಹೋಯ್ತಾನೆ.
ಅಲ್ಲ
ಆಯ್ತಾಯ್ತು, ಸಾರಿ ಅಣ್ಣ,
ಸಾರಿ.
ಏಯ್
ಸಾರಿ. ಅವ್ನ ಕ್ಯಾಮ್ರಾ ಇದೆ ಅಣ್ಣ.
ಕ್ಷಮಿಸ್ಬೇಕು.
ಆಯ್ತಾ ಹೋಗಪ್ಪ ಸ್ವಾಮಿ, ನಮಗೆ ನನಗೆ ಟೆನ್ಷನ್.
ಅಣ್ಣ ದೇವಲೋಕ ಪ್ರೇಮಲೋಕ ನನ್ನ ಅಣ್ಣ. ಆಯ್ತು, ನನ್ನ ಮನೆ ಈಗ ಅಣ್ಣ.
ನಮ್ಗೆ ಏಯ್ ಹೋಗಕ
ಇದು ಒಂದ್ ನಿಮಿಷ ಸರಿ ಆಯ್ತು, ಜ್ಯೂಸ್ ಕುಡಿಯೋಣ ಬನ್ನಿ
ದೇವಲೋಕ ಪ್ರೇಮ.
ಯಾವ ಜ್ಯೂಸ್ ಹೊಡೆ ನೋಡು.
ಅಣ್ಣ ಪ್ಲೀಸ್. ಅಣ್ಣ, ಒಂದ್ ಹಾಯ್ ಮಾಡ್ಬಿಡಿ,
ಅದೇ ತಟ್ಟಿದ ಲೋಪರು, ಅದೇ ತಟ್ಟಿದ ಲೋಪರು.
ಮಾಡ್ಬಿಡಿ.
ಗೊಬ್ಬ ಹೊಡಿತಾ ಇದೆ, ಸ್ನಾನ ಮಾಡಿಲ್ವಾ?
ಯಾರು ಸ್ನಾನ ಮಾಡಿ?
ನೀವೇ.
ಏಯ್ ಹೋಗ.
ಹೌದು, ಸ್ನಾನ ಗೊಬ್ಬು, ಸ್ನಾನ ಸ್ನಾನ ಮಾಡ್ಬೇಕು.
ಏನ್ ಸ್ನಾನ ಅವನಲ್ಲಿ ಕೊಟ್ರೆ ಹೋಗ ದೂರ.
ಏನಕ್ಕೆ ಕೊಟ್ರೆ?
ನಿನ್ನ ಅಜ್ಜಿ
ನೀವು ಸ್ನಾನ ಮಾಡ್ಬೇಕು. ಅಲ್ಲ, ಬಾಯಲ್ಲೂ ವಾಸನೆ ಬರ್ತಾ ಇದೆ, ನಿಮ್ ಬಾಯಲ್ಲಿ ಬರ್ತಾ ಇರೋದು.
ಸ್ನಾನ ಮಾಡ್ಕೊಂಬಂದು ನಿನ್ ಬಾಯಲ್ಲಿ ಬರುತ್ತೆ. ಏಯ್ ಹೊಡ್ದ್ಬಿಡ್ತೀನಿ ಹೋಗ ದೂರ.
ಏನು ಹೊಡಿತೀರಾ? ಸ್ನಾನ ಮಾಡ್ರಿ ಫಸ್ಟು.
ಏಯ್ ಹೋಗ, ಸ್ನಾನ ಮಾಡಿಲ್ಲ ಮಾಡಿಲ್ಲ ನಿನಗೆ ಗೊತ್ತಾನ.
ಎಷ್ಟು ಯಪ್ಪ,
ವಾಸನೆ
ಎಷ್ಟು 2 ವರ್ಷ ಆಯ್ತಾ ಸ್ನಾನ ಮಾಡಿ?
5 ವರ್ಷ ಆಯ್ತು.
ಮತ್ತೆ ಯಾಕೆ ಸ್ನಾನ ಮಾಡ್ಬೇಕು?
ಹೋಗಲಿ. ಏಯ್ ಹೊಡ್ದ್ಬಿಡ್ತೀನಿ ಹೋಗ.
ಏನು ಕೊಡಿತೀರಣ್ಣ? ವಾಸನೆ ಬರ್ತದೆ ಅನ್ಬಿಟ್ಟು ಪರ್ಫ್ಯೂಮ್ ಮಾಡಿದ್ರೆ ಏನ್ ಹೊಡ್ಕೋ?
ಏ ವಾ, ನೀವು ಹೊಡ್ಕೋ.
ಎಷ್ಟ್ ದಿವಸ ಆಯ್ತಣ್ಣ ಸ್ನಾನ ಮಾಡಿ ಅಣ್ಣ? ಗೊಬ್ಬಡಿತದೆ. ಸ್ನಾನ ಮಾಡಲ್ವಾ? ಎಷ್ಟ್ ದಿವಸ ಆಯ್ತು ಸ್ನಾನ ಮಾಡಿ?
ಹೋಗ.
ಬೇಡ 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 ಬೇಡ. ಸ್ನಾನ ಮಾಡಿ ಅಣ್ಣ, ಒಳ್ಳೇದಾಗುತ್ತೆ. ದೇವಸ್ಥಾನಕ್ಕೆ ಹೋಗಲ್ವಾ? ಸ್ನಾನ ಮಾಡ ದಿನ.
ದಿನ ಸ್ನಾನ ಮಾಡೋ ಗಾರ ಕೆಲಸ ಮಾಡೋರು, ನಾವು ದಿನ ಸ್ನಾನ ಮಾಡ್ಕೊಂಡ್ ಬರ್ತೀವಿ.
ನೀವು ದಿನ ದಿನ ಸ್ನಾನ ಮಾಡಿದ್ರೆ ಏನಾಗಲ್ಲ. ನಾನು ಅಲ್ಲಿಂದ ಬರ್ತಾ ಇದೀನಿ, ಹೆಂಗ್ ಗೊಬ್ಬಡಿತಿದೆ ಅಂದ್ರೆ ಸ್ವಾಮಿ ನಾನು ಅಬ್ಬಾ ಹಿಂಗೆ, ಸ್ವಾಮಿ ನಾನು ಅಬ್ಬಾ ಹಿಂಗೆ ಸತ್ತೋಗ್ಬಿಡೋಣ ಅನ್ಸುತ್ತೆ.
ಹ್ಞೂ ಹೊಡಿತದೆ.
ಆ ಸ್ನಾನ ಮಾಡ್ಬೇಕು ನೋಡಿ ಸ್ವಲ್ಪ.
ಸತ್ತೋಗ್ ಹೋಗು.
ನೋಡಿ ಹೆಂಗ್ ವಾಸನೆ ಮಸ್ತ ಬರ್ತದಲ್ಲ, ಎಷ್ಟ್ ಗೊತ್ತಾ?
ಅದು ಎಷ್ಟು ಜನ ಇಲ್ಲಿ ನಮ್ಗೆ ಇಷ್ಟ ಅಲ್ಲ ಅದೆಲ್ಲ.
ಬಾಯಲ್ಲೂ ಹೊಡಿತದೆ ಅಣ್ಣ, ಅಲ್ಲುಜ್ಜಲ್ವಾ?
ಹೋಗು. ಏನಿಲ್ಲ ಹೋಗ.
ವಾಸನೆ ಬರ್ತದೆ, ಸ್ನಾನ ಮಾಡಿ ಅಂದೆ.
ಏಯ್ ಸಾಕು ಹೋಗ, ಹೋಗು, ಸಾಕು ಹೋಗು.
ಏನ್ ಸಾಕು, ಸ್ನಾನ ಮಾಡಿ.
ಏನು ಸ್ನಾನ ಮಾಡೋದು ಇಲ್ಲಿ? ಏನು ಇದು ಇದೆ?
ಅಲ್ಲಿ ನೋಡಿ, ಅಲ್ಲಿ ಕೆರೆ ಇದೆಲ್ಲ, ಅಲ್ಲಿ ಹೋಗಿ ಬಿದ್ ಸೋಪ್ ತಂದ್ಕೊಳ್ಳ, ಮೈಸೂರು ಸ್ಯಾಂಡಲ್ಲು.
ಹಾಂ, ನೀನು ಹೋಗಿ ಬೀಳು ಹೋಗು. ನಾನು ಸ್ನಾನ ಮಾಡ್ಕೊಂಡ್ ಬಂದಿದ್ದೀನಿ, ನಾನು ಸ್ನಾನ ಮಾಡ್ಕೊಂಡ್ ಬಂದಿದ್ದೀನಿ.
ಎಲ್ಲಿ ಮತ್ತೆ ಈಶಾ ಅಲ್ಲಿಂದ ಗೊಬ್ಬಡಿದ ನನಗ್ ಸಾಕಾಗೋಗಿದೆ.
ಹಾಂ, ಹೋಗಿ ಹೋಗಿ ಬೀಳು.
ಆಯ್ತು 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 ಆಯ್ತು. ನೀವು ಸ್ನಾನ ಮಾಡಿಲ್ಲ, ನಿಮ್ಗೂ ಹೊಡೆದ್ನಲ್ರಿ ಅಲ್ರಿ?
ಇಲ್ಲ ಸುಮ್ಮನೆ ಕುಂತಿ
ಹೊಡೆದ್ನಲ್ರಿ?
ಇವ್ ಅಲ್ಲೂ ಬಂದ್ಬಿಟ್ಟು ಯಾರು ಹೊಡ್ಕೊಂಡ್ ಕುತ್ಕೊಂಡವ್ರೆ ಸ್ಪ್ರೇನ.
ಬಂದು ಇದು ಮಾಡು. ಸುಮ್ಮನೆ ಬಂದ್ಬಿಟ್ಟು
ಏಯ್ ಯಾರು ನೀನು?
ಯಾರು ಮನುಷ್ಯ? ಎರಡ್ ಕೈ ಎರಡ್ ಕಾಲ್ ಮನುಷ್ಯ.
ಕರೆಕ್ಟಾಗಿ ರೆಸ್ಪೆಕ್ಟ್ ಕೊಟ್ರೆ ರೆಸ್ಪೆಕ್ಟ್ ತಗೋ. ಏಕೆ ಏನು
ಏನ್ ಮಾಡ್ತೀಯ? ಏನ್ ಮಾಡ್ತೀಯ ಏನು?
ಏನು ಇಂಥವ್ರನ್ನೆಲ್ಲ ಹಿಂಗ್ ಬಿಟ್ರೆ ಆಗಲ್ಲ ನಾವು.
ಸುಮ್ಮನೆ ಇರೋಣ ಯಾಕೆ?
ಎಲ್ರಿಗೂ ಸ್ಪ್ರೇ ಹೊಡ್ಕೊಂಡು. ಏಕೆ ಯಾವ ಕಡೆ ಎದ್ ಬಂದಿದೀಯ ಇವತ್ತು?
ಯಾ ಸ್ನಾನ ಮಾಡಿ, ಒಳ್ಳೇದಾಗುತ್ತೆ, ದೇವ್ರು ಒಳ್ಳೇದ್ ಮಾಡ್ತಾನೆ.
ಯಾವ ಕಡೆ ಎದ್ ಬಂದಿದ್ಯಾ?
ಏಯ್ ನನ್ ಮುಖ ನೋಡ್ದ ಸ್ನಾನ ಮಾಡ್ಕೊಂಬಂದೆ ಎಲ್ಲ ಹಾಕೊಂಡಿರೋದು.
ನಿಮ್ ಮಕ ನೋಡಿದ್ರೇನೆ ಇದೆಲ್ಲ ನೋಡಿ, ಆ ಗಾರೆ ಕೆಲಸ ಮಾಡೋದು, ಇದು ಸಿಮೆಂಟ್ ಗಿಮೆಂಟ್ ಎಲ್ಲ ಬಿದ್ಬಿಡಿದೆಲ್ಲ.
ಹಾ ಹಾ ಸುಮ್ಮಂತ ಈಗ ಹೋಗ್ತಾ ಇದ್ದೀನಿ.
ಸ್ನಾನ ಮಾಡಿ ಅಣ್ಣ. ಈಗ ಸುದೀಪ್ ಅವ್ರ ಮೂವಿ, ಸುದೀಪ್ ಅವ್ರ ಮೂವಿ
ಯಾರ ಮುಗಿಯುತ್ತ ನಮ್ಗೇನು.
ನೀವು ನೋಡ್ಕೊಂಡು ಸುಮ್ನೆ ಇದೀರ ಅಂತ ಅವ್ರು ನೋಡ್ಕೊಂಡು.
ಸುಮ್ನೆ ನೋಡ ಹೊಡ್ಕೊಂತಾನೆ ಇದ್ದೀರಾ.
ಆಯ್ತಾಯ್ತಾಯ್ತಾಯ್ತಾಯ್ತಾಯ್ತಾಯ್ತಾಯ್ತು, ಹೊಡೆಯಲ್ಲ ಬಿಡಿ. ಇನ್ಮೇಲೆ ಹಿಂಗ್ ಹೊಡೆದೇ ಕೇಳಿ.
ಮುಂಚೆನೇ ಏನೋ.
ಹುಚ್ಚ ಇಲ್ಲ.
ಒಬ್ರಿಗೂ ಅಲ್ಲೇ ಹೊಡ್ಕೊ ಬರ್ತಾವ್ರೆ ಅವಾಗಿಂದ.
ಹಾ,
ಸೊ ವಾಸನೆ ಜಾಸ್ತಿ ಬರ್ತದೆ.
ಏಯ್, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ ನಿನ್ಗೆ.
ಹೋಗ ಅಮ್ಮ ಕೊಡ್ತಾರೆ ಹೊಡಿ.
ಅವ್ರೆ ನಿನ್ ಹೆಂಗ್ ಕಾಣಿಸ್ತವ್ರೆ ನಿನ್ನವರು?
ಏನ್ ನೀನ್ ಯಾರಪ್ಪ ನೀನು?
ನಾನ್ ನೀವು ತಮ್ಮ.
ಏಯ್, ಬಿಟ್ಬಿಡ್ತೀನಿ ಮುಗಿದ್ಮೇಲೆ. ಏನ್ ಮರ್ಯಾದೆ ಕೊಡ್ತಾ ಇದ್ದೀನಿ? ಮುದ್ರ ಸೇರುವ ಬಂದ್ಬಿಡ್ತೆ.
ಶೇರ್ ಕುಷ್ಕ ಜೊತೆ ತಿನ್ಬೋದು ಆರಾಮಾಗಿ.
ಹಾ, ಹಾಕೊಂಡು.
ಆಯ್ತಾಯ್ತಾಯ್ತು ಆಯ್ತಾಯ್ತಾಯ್ತು ಆಯ್ತು, ಮಾಡಲ್ಲ ಮಾಡಲ್ಲ ಮಾಡಲ್ಲ, ತಮಾಷೆ ಮಾಡಿದ್ ಬಿಡಿ, ಮಾಡಲ್ಲ, ತಮಾಷೆ ಮಾಡಿದ್ದು ತಮಾಷೆ ಮಾಡಿದ್ದು ತಮಾಷೆ ಮಾಡಿದಣ ನಾವು. ನಮ್ ಚಾನಲ್ ಇದೆ ಅಣ್ಣ, ತಮಾಷೆ ಮಾಡಿದ್ದು.
ಯೂಟ್ಯೂಬ್ ಚಾನಲ್ ಇದು.
ಯೂಟ್ಯೂಬ್ ಚಾನಲ್ ಅಣ್ಣ.
ಇವ್ರು ಬಂದು ಹೊಡೆದ್ರಲ್ಲ, ಇನ್ನ ನನಗೆ ಬೇಜಾರಾಯ್ತು.
ಅಲ್ಲಿ ಕ್ಯಾಮ್ರಾ ಇದೆ ಅಣ್ಣ, ತಮಾಷೆ ಮಾಡಿದಣ, ಸಾರಿ ಅಣ್ಣ.
ಸ್ನಾನ ಮಾಡಿಲ್ಲ, ಸ್ನಾನ ಮಾಡಿಲ್ಲ ಅಂತ ಸುಮ್ನೆ.
ಏನು ಇಲ್ಲ ಅಣ್ಣ, ಫ್ರೆಶ್ ಆಗಿ ಬಂದವ್ರೆ, ನಾವು ಸುಮ್ನೆ ಹೇಳಿರೋದು, ಇದೊಂದು ಕಾನ್ಸೆಪ್ಟ್ ಮುರ್ದೈತು ಅಣ್ಣ, ಸಾರಿ ಅಣ್ಣ. ಹಾ, ಕೈಯೆಲ್ಲ ತಿರ್ಸ್ಬಿಟ್ರು ಅಣ್ಣ. ಅಣ್ಣ ಓ
ನಮ್ಗೆ ಕೆಲಸ ಬಂದಿಲ್ಲ, ಕೂಲಿ ಅವ್ರನ್ನ ಲೇಟ್ ಮಾಡ್ತಾ ಇದಾರೆ ಅಂತ ಕಾಯ್ತಾ ಇದ್ದೀನಿ.
ಹಾ ಹಾ, ಹೌದಾ, ಬರ್ತಾರೆ ಬರ್ತಾರೆ.
ನೀವು ಸುಮ್ನೆ ಬಂದು ಸ್ನಾನ ಮಾಡಿಲ್ಲ, ಗಬ್ಬು ಗಬ್ಬು ಅಂದ್ರೆ ನಮ್ಗೆ ಬೇಜಾರಾಗತ್ತೆ ಇಲ್ವಾ?
<laughs>